ಈ ದಿನ ಜೂನ್ ಹತ್ತು ನಮ್ಮ ನಾಯಕರಾದ ಎಲ್ ಹನುಮಂತಯ್ಯನವರ ಹುಟ್ಟು ಹುಟ್ಟುಹಬ್ಬ. ಅವರಿಗೆ ಹುಟ್ ದೀರ್ಘ ಆಯುಷ್ಯವಾಗಲಿ. ಅವರಿಂದ ದಲಿತ ಸಮಾಜಕ್ಕೆ ಕೊಡುಗೆ ಇನ್ನೂ ಭಾಳಷ್ಟಿದೆ. ಈ ವಿಭಜಕ ಶಕ್ತಿಗಳು ವಿಜೃಂಭಿಸ್ತಿರುವ ಈ ಕಾಲದಲ್ಲಿ ನಮ್ಮ ಎಲ್ ಹನುಮಂತಯ್ಯನವರಂತರ ನಾಯಕರ ಅವಶ್ಯಕತೆ ತುಂಬ ಇದೆ. ಅವರ ದೀ ಅವರಿಗೆ ದೀರ್ಘಾಯುಷ್ಯ ನೀಡಲಿ. ಅವರ ದ ದಲಿತ ಸಮಾಜಕ್ಕೆ ನಮಗೆ ಅವರ ನಾಯಕತ್ವ ಅವಶ್ಯಕತೆ ಇದೆ. ಅವರಿಂದ ಒಳ್ಳೆಯ ಉತ್ತಮ ಕೋ ಸಮಾಜಕ್ಕೆ ಒಳ್ಳೆಯ ಕೊಡುಗೆ ನೀಡಲಿ ಎಂದು ಹಾರೈಸ್ತೇನೆ.
ಒಂದು ಸ್ಥಾನಮಾನ, ರಾಜಕೀಯ ಸ್ಥಾನಮಾನದಲ್ಲಿ ಇಂದಿನ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ತಾರೆ? ಏನಾದ್ರು?
ಒಂದು ಹೇಳೋದೇನು ಅಂದರೆ, ಎಲ್ಲ ಎಲ್ ಹನುಮಂತಯ್ಯನವರು ಬದುಕೇ ಹೋರಾಟದ ಬದುಕು. ಅವರು ವಿದ್ಯಾರ್ಥಿ ಜೀವ ಅಂದರೆ ಅವರು ಸುಮಾರು ನಾನು ಕಾಲೇಜು ಓದ್ತಾಗ ಅವರು ಸ್ಟಡಿ ಮಾಡ್ತಾರೆ ಇರೋಗ್ಲಿಂದ ನೋಡ್ತಾ ಇದ್ದೀನಿ. ಅವರು ಎಲ್ಲ ಸ್ಲಮ್ಮಲ್ಲೇ ಅವ್ರ ಜೀವನ ಕಳೆದಿತ್ತು. ಅವರು ಅವ್ರ ಜೊತೆಗಾರರು ಸಿದ್ಧಲಿಂಗಯ್ಯನವರು ಬೆಂಗಳೂರು ಸುತ್ತಮುತ್ತ ಇದ್ದ ಎಲ್ಲ ದಲಿತ ಹಾಸ್ಟೆಲ್ಗಳಿಗೆ ವಿದ್ಯಾರ್ಥಿಗಳಿಗೆ ಸಂಘಟನೆ ಮಾಡಿದ್ದೆ ಅವರೇ ಮೊದಲು. ಅವರಿಬ್ಬರೂ ಸೇರಿ ಒಂದು ಪ್ರೊಸೆಷನ್ ತೆಗೆದ್ರು ಮೈಸೂರು ಬ್ಯಾಂಕಿಂದ ವಿಧಾನಸೌಧದವರೆಗೂ. ಅಲ್ಲಿ ಸುಮಾರು ಒಂದು ಐನೂರು ಜನ ವಿದ್ಯಾರ್ಥಿಗಳನ್ನ ಸೇರಿಸಿದ್ರು. ಇದು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿ ಇರಬೇಕು. ಆ ದಿವಸದಿಂದ ಅವ್ರ ಕೊಡುಗೆ ಅಪಾರ ಇದೆ. ಅವರು ಇದುವರೆಗಾಗಿ ಅವರು ಏನೇನು ಕೊಡುಗೆ ನೀಡಿದ್ದಾರೆ ಅದನ್ನೆಲ್ಲ ನಾವು ಮೆಜರ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಕೊಡುಗೆ ನೀಡಿದ್ದಾರೆ ಅವರು. ಎಸ್ಪೆಷಲಿ ಅವರು ಎಮ್ ಎಲ್ ಸಿ ಆಗಿದ್ದಾಗ ವಿಧಾನಸಭೆಯಲ್ಲಿ ದಲಿತ ಪರವಾದ, ದಲಿತ ನೌಕರರ ಪರವಾದ ಏನು ಕ್ವಶನ್ಸ್ ಹಾಕಿದ್ರು, ಅವ್ರು ನ್ಯಾಯ ದೊರಕಿಸ್ಕೊಟ್ರು, ಅದನ್ನು ಯಾರೂ ಮರೆಯೋಕ್ಕಾಗಲ್ಲ. ಆ ಕೊಡುಗೆನ ಈಗಿನ ಸಮಾಜ, ಈಗಿನ ದಲಿತ ಸಮಾಜ ತಿಳ್ಕೋಬೇಕಾಗಿದೆ. ಆಮೇಲೆ ಅವ್ರ ನಾಯಕತ್ವದಲ್ಲಿ ನಾವು ಹೆಚ್ಚು ಹೆಚ್ಚು ಇನ್ನೂ ಬೆಳೆಸಬೇಕಾಗಿದೆ, ಸಮಾಜನ ಸುಧಾರಣೆ ಮಾಡಬೇಕು.
ಸಾಹೇಬರು ಈ ನಾಡು ಕಂಡ ಅತ್ಯಂತ ಶ್ರೇಷ್ಠ ಮತ್ತು ಪ್ರಬುದ್ಧ ರಾಜಕಾರಣಿಯವರು. ಐವತ್ತು ದಶಕಗಳ ಹೋರಾಟ, ಅವ್ರ ಹೋರಾಟ ಏನು ಒಂದು ದಲ ದಲಿತ ಜನಾಂಗಕ್ಕೆ ಇದೆ, ಅದು ಬಹಳಷ್ಟಿದೆ. ವಿದ್ಯಾರ್ಥಿ ದಶೆಯಿಂದ ಹಿಡಿದು ಇವತ್ತಿನವರೆಗೂ ಸಹ ನಮ್ಮ ದಲಿತರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ದಲಿತ ಸಂಘಟನೆ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ರೈತರ ಪರವಾಗಿ ಮಾಡ್ ಹೋರಾಟ ಮಾಡ್ತಾ ಇದ್ದಾರೆ, ಯಾವುದೇ ಶೋಷಿತ ಜನಾಂಗದ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಇವತ್ತಿನ ದಿವಸಗಳಲ್ಲಿ ಅತ್ಯಂತ ಮಾತೃ ಹೃದಯದ ಮತ್ತೆ ತುಂಬ ಸರಳ ಸಜ್ಜನಿಕೆಯ ವ್ಯಕ್ತಿ ಅಂದ್ರೆ ನಮ್ಮ ಹನುಮಂತಯ್ಯ ಸಾಹೇಬರು. ಯಾರೇ ಒಬ್ಬ ಸಣ್ಣ ವ್ಯಕ್ತಿ ಹೋದ್ರೂ ಸಹ ಅವ್ರನ್ನ ಹತ್ರ ಕರೆದು ಕೂರಿಸ್ಕೊಂಡು ಕಷ್ಟ ಸುಖಗಳನ್ನ ಕೇಳಿ ಅವರಿಗೆ ಸ್ಪಂದಿಸುವಂತ ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅಂತ ಒಬ್ಬ ವ್ಯಕ್ತಿ ನಮ್ಮ ದಲಿತ ಜನಾಂಗಕ್ಕೆ ಒಂದು ದೊಡ್ಡ ಆಸ್ತಿ. ಅವರು ನಮ್ಮ ಅವ್ರನ್ನ ನಾವು ಅತ್ಯಂತ ಜವಾಬ್ದಾರಿಯಿಂದ ಕಾಪಾಡ್ಕೊಬೇಕು. ಅವರಿಗೆ ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆ ಸ್ಥಾನಮಾನ ಸಿಗಬೇಕು. ಯಾಕಂದ್ರೆ ಇವತ್ತು ಮುಂದಿನ ಪೀಳಿಗೆಗೆ ನಮ್ಮ ನಾಯಕರುಗಳು ಕೊರತೆ ಇದೆ. ಇಂಥ ಒಬ್ಬ ಪ್ರಬುದ್ಧ, ಬುದ್ಧಿವಂತ ಮತ್ತು ಹೋರಾಟ ರಾಜಕಾರಣಿಗಳ ಅಗತ್ಯ ನಮಗೆ ಬಹಳ ಇದೆ. ಅಂಥವ್ರು ಇವತ್ತು ನಮ್ಗೆ ತುಂಬಾ ಅಗತ್ಯ ಇದೆ. ಆ ಕಾರಣದಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿ ಉನ್ನತ ಸ್ಥಾನವನ್ನು ಕೊಡಬೇಕು. ಯಾಕಂದ್ರೆ ಒಂದು ವೇಳೆ ಆ ಕೆಲಸ ಮಾಡಲಿಲ್ಲ ಅಂದ್ರೆ ಅದ ಕಾಂಗ್ರೆಸ್ಗೆ ಅದು ದೊಡ್ಡ ನಷ್ಟ ಆಗುತ್ತೆ, ಬಹಳ ತೊಂದರೆ ಆಗುತ್ತೆ. ದಯಮಾಡಿ ಎಲ್ಮನ್ ಎಲ್ ಹನುಮಂತಯ್ಯ ಸಾಹೇಬರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಸ್ಥಾನಮಾನ ಕೊಡಬೇಕು. ಏನು ದಲಿತ ಜನಾಂಗ ಇದೆ, ಆ ಜನಾಂಗದ ಒಂದು ಉದ್ಧಾರಕ್ಕೆ ಅವ್ರು ಶ್ರಮ ಅವರು ಮಾಡ್ತಾರಂತ ಒಂದು ಕೆಲಸಗಳಿಗೆ ಅವ್ರು ಪ್ರೋತ್ಸಾಹ ಕೊಡಬೇಕು ಅಂತ ನಮ್ಮೆಲ್ಲರ ಮನವಿ ಮತ್ತೆ ಹೋರಾಟ.
ಖಂಡಿತವಾಗಿ ಎಲ್ ಹನುಮಂತಯ್ಯವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಂಡಾಯ ಸಾಹಿತಿಗಳಾಗಿ, ದಲಿತರ ಕಲ್ಮಣಿಯಾಗಿ, ಜೊತೆಗೆ ಏನು ಅಂತ ಹೇಳಿದ್ರೆ ದಲಿತರ ಹೋರಾಟದಲ್ಲಿ ಎರಡು ಕಣ್ಣುಗಳು, ಮನುಷ್ಯನಿಗೆ ಎರಡು ಕಣ್ಣುಗಳು ಯಾವ ಥರ ಇಂಪಾರ್ಟೆಂಟ್, ಅದೇ ರೀತಿ ದಲಿತ ಕವಿ ಸಿದ್ಧಲಿಂಗಯ್ಯವರು ಮತ್ತೆ ನಮ್ಮ ಬಂಡಾಯ ಸಾಹಿತಿ ಎಲ್ ಹನುಮಂತಯ್ಯವರು. ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವರಿಗೆ ನಾವು ಆ, ಸಮಸ್ತ ಆ, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷನಾಗಿ ಈ ಸಂದರ್ಭದಲ್ಲಿ ಸಾಹಿತ್ಯ ವಲಯದ ಆ, ಎಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತಾ, ಜೊತೆಗೆ ಈಗ ನಮ್ಮ ಹಿರಿಯರಾದಂಥ ಟಿ ಆರ್ ಸ್ವಾಮಿಯವರು ಮತ್ತೆ ನಮ್ಮ ಆ, ಸ ನರಸಿಂಹಮೂರ್ತಿಯವರು ಹೇಳ್ದಂಗೆ ಅವರಿಗೆ ರಾಜಕೀಯ ಸ್ಥಾನಮಾನ ಹೆಚ್ಚಿಗೆ ನೀಡಬೇಕು. ಯಾಕೆಂದ್ರೆ ಪ್ರಬುದ್ಧತೆಯಲ್ಲಿ ಅವರು ಎತ್ತಿದ ಕೈ. ಯಾಕೆಂದ್ರೆ ಯಾವುದೇ ವಿಚಾರಗಳನ್ನ ವಿಧಾನ ಪರಿಷತ್ತು, ವಿಧಾನಸಭೆಗಳಲ್ಲಿ ಮಾತಾಡ್ಬೇಕಂದ್ರೆ ಅವರು ದಾಖಲೆಗಳನ್ನ ಇಟ್ಕೊಂಡು ಮಾತಾಡ್ತಾರೆ. ಅಂತ ಮಹಾನ್ ವ್ಯಕ್ತಿ ಆ, ವಿಧಾನಸೌಧದಲ್ಲಿ ಮತ್ತೆ ವಿಧಾನ ಪರಿಷತ್ತಲ್ಲಿ ಇರಬೇಕಾಗಿತ್ತು. ಆದರೆ ಕಾರಣಾಂತರದಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ಅವಕಾಶ ಮಾಡಿಕೊಟ್ಟು ದಲಿತರ ಉದ್ಧಾರಕ್ಕೆ ಅವರು ಆ, ಕಾರಣಭೂತರಾಗಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ನಾನು ಎಲ್ ಹನುಮಂತಯ್ಯನವ್ರನ್ನ, ಮಾನ್ಯ ಶ್ರೀ ಎಲ್ ಹನುಮಂತಯ್ಯನವ್ರನ್ನ ಸಿದ್ಧಲಿಂಗಯ್ಯವ್ರ ಜೊತೆ ಒಡನಾಟದಲ್ಲಿ ತುಂಬ ಚಿಕ್ಕದ್ರಿಂದನೇ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಿಂದನೂ ಕಂಡಿದ್ದೀನಿ. ಅವರು ಸಿದ್ಧಲಿಂಗಯ್ಯನವರು ಒಂದು ತುಂಬ ಸ್ನೇಹಿತ ಸ್ನೇಹಜೀವಿಗಳಾಗಿದ್ದರು. ಅವರೆಷ್ಟು ಹೋರಾಟ ಇದ್ರು ಸಿದ್ಧಲಿಂಗಯ್ಯನವರು, ಇವರು ಕೂಡ ಅಷ್ಟೇ ಹೋರಾಟದಲ್ಲಿ ಮುಂಚೆಯಿಂದ ಬಂದಿದ್ದಾರೆ. ಈಗ ಈಗಿನ ಕಾಲಘಟ್ಟದಲ್ಲಿ ಸುಮಾರು ನಾಯಕತ್ವದ ಕೊರತೆ ಅಂತೂ ಇದೆ. ರಾಜಕೀಯವಾಗಿ ಎಲ್ಲ ವಿಷಯದಲ್ಲೂ ದಲಿತರು ಬೆಳೆಯಬೇಕಾಗಿದೆ. ಈ ನಾಯಕತ್ವದ ಕೊರತೆ ಇರೋದ್ರಿಂದ ಎಲ್ ಎಲ್ ಹನುಮಂತಯ್ಯವರು ಸಿದ್ಧಲಿಂಗಯ್ಯನವರ ಹೋರಾಟ ಬಿಟ್ಟರೆ ಎಲ್ ಹನುಮಂತಯ್ಯವರು ಅಷ್ಟೇ ಹೋರಾಟದಲ್ಲಿ ಬಂದು ಅವರು ಈ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಮುಂದಕ್ಕೂ ಅವರ ನಾಯಕತ್ವದಲ್ಲಿ ಇಡೀ ಜ ದಲಿತ ಸಮೂಹ ಆ, ಮುನ್ನುಗ್ಬೇಕಾಗಿದೆ. ಆ, ಇದ್ರ ಈ ಈ ಸಂದರ್ಭದಲ್ಲಿ ಈ ಈ.